ಸ್ನೇಹಿತರೆ ಹಾಗೂ ಆರನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಆರನೇ ತರಗತಿಯ ಪಠ್ಯಪುಸ್ತಕ ಎರಡರಲ್ಲಿ ಬರ್ತಕ್ಕಂಥ ಗಣಿತ ಪ್ರಕಾಶದ ಘಟಕವಾದ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಮಧ್ಯದಲ್ಲಿ ಬರ್ತಕ್ಕಂಥ ಪೇಜ್ ನಂಬರ್ ನಾಲ್ಕರಿಂದ ಹತ್ತರವರೆಗೆ ಇರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ಘಟಕಗಳ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕಾದರೆ ತಪ್ಪೆ ಪಕ್ಕ ಇರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ಘಟಕಗಳ ವಿಡಿಯೋ ಇರ್ತಕ್ಕಂಥದ್ದು. ಈಗ ದ್ವಿತೀಯ ಸೆಮಿಸ್ಟರ್ನ ಗಣಿತ ಪ್ರಕಾಶ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಸುತ್ತಳತೆ ಮತ್ತು ವಿಸ್ತೀರ್ಣ ಈ ಘಟಕದಲ್ಲಿ ಬರುವ ಪೇಜ್ ನಂಬರ್ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಒಂದು ಬಹುಭುಜಾಕೃತಿಯ ಸುತ್ತಳತೆಯು ಅದರ ಎಲ್ಲ ಬಾಹುಗಳ ಮೊತ್ತವಾಗಿರ್ತದ. ಒಂದು ಬಹುಭುಜಾಕೃತಿಯ ಸುತ್ತಳತೆ ಯಾವಾಗಲೂ ಅದರ ಎಲ್ಲ ಬಾಹುಗಳ ಉದ್ದಗಳ ಮೊತ್ತವಾಗಿರ್ತದ. ಒಂದು ಆಯತದ ಸುತ್ತಳತೆ ಯಾವಾಗಲೂ ಅದರ ಉದ್ದ ಮತ್ತು ಅಗಲದ ಮೊತ್ತದ ಏನಿರ್ತದ ಅದರ ಎರಡರಷ್ಟಾಗಿರ್ತದ. ಅಂದ್ರೆ A is equal to area is equal to two into bracket L plus B. L means length ಉದ್ದ, ಬಿ ಮೀನ್ಸ್ ಬ್ರೆತ್ ಅಂದ್ರೆ ಅಗಲ. ಇನ್ನು ಒಂದು ಚೌಕದ ಸುತ್ತಳತೆಯು ಅದರ ಯಾವುದೇ ಒಂದು ಬಾಹುವಿನ ಉದ್ದದ ನಾಲ್ಕರಷ್ಟಿರ್ತದ. ಒಂದು ಚೌಕದ ಸುತ್ತಳತೆಯು ಅದರ ಯಾವುದೇ ಒಂದು ಬಾಹುವಿನ ಉದ್ದದ ನಾಲ್ಕರಷ್ಟದ. ಅಂದ್ರೆ A is equal to four A. A ಅಂದ್ರೆ ಏರಿಯಾ is equal to ನಾಲ್ಕು ಎ ಅಂದ್ರೆ ಎ ಅಂದ್ರೆ ಬಾಹುವಿನ ಉದ್ದ ಆಗಿರ್ತದ. ಆವೃತ್ತ ಆಕೃತಿಯ ವಿಸ್ತೀರ್ಣವು ಆಕೃತಿಯಿಂದ ಸುತ್ತುವರಿದ ಪ್ರದೇಶದ ಅಳತೆಯಾಗಿದೆ. ಆವೃತ್ತ ಆಕೃತಿ ವಿಸ್ತೀರ್ಣ ಆಕೃತಿಯಿಂದ ಸುತ್ತುವರಿದಂತಹ ಪ್ರದೇಶದ ಅಳತೆಯಾಗಿರ್ತದ. ವಿಸ್ತೀರ್ಣವನ್ನ ಸಾಮಾನ್ಯವಾಗಿ ನಾವು ಯಾವಾಗಲೂ ಚದರ್ಮಾನಗಳಲ್ಲಿ ಅಳಿತಾರೆ. ಅದರಲ್ಲಿ ಚದರ್ಮಾನಗಳಲ್ಲಿ ಅಳೆಯಲಾಗ್ತದ. ಆಯತದ ವಿಸ್ತೀರ್ಣವು ಅದರ ಉದ್ದ ಮತ್ತು ಅಗಲದ ಗುಣಲಬ್ಧವಾಗಿರ್ತದ. A is equal to capital A is equal to L into B ಆಗಿರ್ತದ. Capital A is equal to L into B.
ಒಂದು ಚೌಕದ ವಿಸ್ತೀರ್ಣವು ಅದರ ಯಾವುದೇ ಒಂದು ಬಾಹುವಿನ ಉದ್ದವನ್ನ ಅದರಿಂದ ಗುಣಿಸಿದಾಗ ಬರ್ತದ. ಅಂದ್ರೆ ಎ is equal to ಬಾಹು ಇಂಟು ಬಾಹು, A is equal to A square ಆಗಿರ್ತದ. ಎರಡು ಆವೃತ್ತ ಆಕೃತಿಗಳು ವಿಭಿನ್ನ ಸುತ್ತಳತೆಗಳೊಂದಿಗೆ ಒಂದೇ ವಿಸ್ತೀರ್ಣವನ್ನು ಹೊಂದಿರಬಹುದು ಅಥವಾ ವಿಭಿನ್ನ ವಿಸ್ತೀರ್ಣಗಳೊಂದಿಗೆ ಒಂದೇ ಸುತ್ತಳತೆಯನ್ನು ಸಹ ಹೊಂದಿರಬಹುದು. ತ್ರಿಭುಜದ ಸುತ್ತಳತೆ is equal to ಅದು ಅಸಮಬಾಹು ತ್ರಿಭುಜದ ಸುತ್ತಳತೆ is equal to A plus B plus C ಅಂದ್ರೆ ಎ ಬಿ ಸಿ ಅಂದ್ರೆ ಬಾಹುಗಳು, ಮೂರು ಬಾಹುಗಳು. ಇನ್ನು ಪೇಜ್ ನಂಬರ್ ನಾಲ್ಕರಲ್ಲಿರ್ತಕ್ಕಂಥ ಪ್ರಶ್ನಾವಳಿಗಳು. ಮೊದಲನೇ ಪ್ರಶ್ನೆ, ಬಿಟ್ಟಿರುವ ಪದಗಳನ್ನ ಕಂಡುಹಿಡಿಯಿರಿ. ಬಿಟ್ಟಿರುವ ಪದಗಳನ್ನ ಕಂಡುಹಿಡಿಯಿರಿ. ಆಯತದ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟರ್, ಅಗಲ ಎರಡು ಸೆಂಟಿಮೀಟರ್ ಆದ್ರ ಉದ್ದ ಎಷ್ಟು? Question mark. ಆಯತದ ಸುತ್ತಳತೆಯನ್ನು ಕಂಡು ಸೂತ್ರ, ಆಯತ ಸುತ್ತಳತೆ is equal to P is equal to ಎರಡು ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಅವಾಗ ಹದಿನಾಲ್ಕು is equal to ಎರಡು ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ ಎಷ್ಟದ? ಎರಡದ. ನಂತರ ಉದ್ದ ಪ್ಲಸ್ ಎರಡು is equal to ಈ ಎರಡು ಕಡೆ ಸೈಡ್ ಬಂದಾಗ ಡಿವೈಡ್ ಬೈ ಆಗ್ತದ. ಅವಾಗ ಹದಿನಾಲ್ಕು ಡಿವೈಡ್ ಬೈ ಎರಡು ಅಂದಾಗ ಏಳು ಬರ್ತದ. ನಂತರ ಎರಡನ್ನ ಬಲಭಾಗ ತಂದಾಗ ಎಡಭಾಗ ತಂದ ಬಲಭಾಗ ತಂದಾಗ ಮೈನಸ್ ಎರಡು ಆಗ್ತದಾಗ ಏಳು ಮೈನಸ್ ಎರಡು ಅಂದಾಗ ಐದು ಸೆಂಟಿಮೀಟರ್ ಬರ್ತದೆ. ಆದ್ರಿಂದ ಆಯತದ ಉದ್ದ is equal to ಐದು ಸೆಂಟಿಮೀಟರ್ ಆಗ್ತದ. ಚೌಕದ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟರ್, ಬಾಹುವಿನ ಉದ್ದವನ್ನು ಕಂಡುಹಿಡಿಬೇಕು. ಚೌಕದ ಸುತ್ತಳತೆಯನ್ನು ಕಂಡುಹಿಡಿತಕ್ಕಂಥ ಸೂತ್ರ ಪಿ is equal to ನಾಲ್ಕು ಎ. ಇಲ್ಲಿ ಬಾಹುವಿನ ಉದ್ದ ಸುತ್ತಳತೆ ಕೊಟ್ಟಿದ್ದಾರೆ. ಚೌಕದ ಸುತ್ತಳತೆ ಇಪ್ಪತ್ತದ, ಇಪ್ಪತ್ತು is equal to ನಾಲ್ಕು ಎ ಆಗ್ತದೆ. ಅವಾಗ ಎ is equal to ಇಪ್ಪತ್ತು ಡಿವೈಡ್ ಬೈ ನಾಲ್ಕು ಅಂದಾಗ ನಾಲ್ಕು ಒಂದು ನಾಲ್ಕೈದು ಇಪ್ಪತ್ತು ಅಂದ್ರೆ ಐದು ಸೆಂಟಿಮೀಟರ್ ಬರ್ತದ. ಎ ಅಂದ್ರೆ ಐದು ಸೆಂಟಿಮೀಟರ್. ಆಯತದ ಸುತ್ತಳತೆ ಹನ್ನೆರಡು ಮೀಟರ್, ಉದ್ದ ಮೂರು ಮೀಟರ್, ಅಗಲ ಎಷ್ಟು ಅಂತ ಕೇಳಿದಾರೆ ನೋಡ್ರಿ. ಆಯತದ ಸುತ್ತಳತೆ ಕಂಡು ಸೂತ್ರ ಪಿ is equal to ಎರಡು ಇಂಟು ಬ್ರಕೆಟ್ ಉದ್ದ ಪ್ಲಸ್ ಅಗಲ. ಅವಾಗ ಹನ್ನೆರಡು is equal to ಎರಡು ಇಂಟು ಬ್ರಕೆಟ್ ಮೂರು ಪ್ಲಸ್ ಅಗಲ. ನಂತರ ಮೂರು ಪ್ಲಸ್ ಅಗಲ is equal to ಹನ್ನೆರಡು ಡಿವೈಡ್ ಬೈ ಎರಡು ಅಂದಾಗ ಆರು ಬರ್ತದ. ನಂತರ ಅಗಲ is equal to ಆರಲ್ಲಿ ಮೂರನ್ನು ಕಳೆದಾಗ ಮೂರು ಮೀಟರ್ ಬರ್ತದ.
ಬಾಹುಗಳ ಉದ್ದ ಐದು ಸೆಂಟಿಮೀಟರ್ ಮತ್ತು ಮೂರು ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕ ರೂಪಕ್ಕೆ ಬಾಗಿಸಲಾಗಿದೆ. ಚೌಕದ ಬಾಹುವಿನ ಉದ್ದ ಎಷ್ಟಿರ್ತದೆ? ಅದಕ್ಕೆ ನೋಡ್ರಿ, ಆಯತ ತಗೊಂಡ್ರೆ ನಾವು ಚೌಕ ಮಾಡಿದಾಗ ಆಯತ ಸುತ್ತಳತೆ ಚೌಕದ ಸುತ್ತಳತೆಗೆ ಸಮ ಆಗಿರ್ತದೆ. ಆದ್ರಿಂದ ಆಯತಂತಿಯ ಚೌಕ ಮಾಡಿದಾಗ ಬಾಹುವಿನ ಉದ್ದ ಏನಾಗ್ತದೆ ಕಂಡುಹಿಡಬೇಕು. ಈಗ ಆಯತ ಉದ್ದ ಐದು ಸೆಂಟಿಮೀಟರ್ದ, ಅಗಲ ಮೂರು ಸೆಂಟಿಮೀಟರ್ದ ಆಯತ ಸುತ್ತಳತೆ ಕಂಡುಹಿಡಿಯೋಣ. ಆಗ ಪಿ is equal to ಎರಡು into bracket L plus B ಅದ. ಅವಾಗ ಎರಡು ಇಂಟು ಬ್ರಕೆಟ್ ಐದು ಪ್ಲಸ್ ಮೂರು, ಐದರಲ್ಲಿ ಮೂರು ಕೂಡಿಸಿದಾಗ ಎಂಟು, ಎಂಟು ಹದಿನಾರು ಸೆಂಟಿಮೀಟರ್ ಆಗ್ತದ. ನಂತರ ಅದ ತಂತಿಯನ್ನು ಉದ್ದದನ್ನು ಚೌಕ ಸುತ್ತಳತೆ ಆಗಿರ್ತದೆ. ಯಾಕಂದ್ರೆ ಆಯತ ಸುತ್ತಳತೆ ಚೌಕ ಸುತ್ತಳತೆ ಸಮ ಇರ್ತದೆ. ಆದ್ರಿಂದ ಚೌಕದ ಸುತ್ತಳತೆ is equal to ನಾಲ್ಕು ಇಂಟು ಎ ಆಗ್ತದೆ. ಅವಾಗ ನಾಲ್ಕು ಎ is equal to ಹದಿನಾರು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಯಾಕಂದ್ರೆ ಆಯತ ಸುತ್ತಳತೆಗೆ ಸಮದ. ಅವಾಗ ಎ is equal to ಹದಿನಾರು ಡಿವೈಡ್ ಬೈ ನಾಲ್ಕು ಅಂದಾಗ ನಾಲ್ಕು ಒಂದ್ಲೆ ನಾಲ್ಕು ನಾಲ್ಕಲೆ ಹದಿನಾರು. ಅವಾಗ ಎ is equal to ನಾಲ್ಕು ಸೆಂಟಿಮೀಟರ್ ಬರ್ತದೆ. ಯಾಕಂದ್ರೆ ನಾಲ್ಕು ಮತ್ತು ಎಗೆ ಗುಣಾಕಾರ ಸಂಬಂಧ ಅಂದಾಗ ನಾಲ್ಕು ಬಲಭಾಗ ಬಂದಾಗ ಭಾಗಾಕಾರ ಆಗ್ತದೆ. ಅವಾಗ ಹದಿನಾರು ಡಿವೈಡ್ ಬೈ ಎ ಅಂದ್ರೆ ಹದಿನಾರು ಡಿವೈಡ್ ಬೈ ನಾಲ್ಕು ಅಂದ್ರೆ ನಾಲ್ಕು ಒಂದು ನಾಲ್ಕು ನಾಲ್ಕು ಹದಿನಾರು, ನಾಲ್ಕು ಸೆಂಟಿಮೀಟರ್ ಬರ್ತದೆ. ಒಂದು ತ್ರಿಭುಜದ ಸುತ್ತಳತೆ ಐವತ್ತೈದು ಸೆಂಟಿಮೀಟರ್ ಆಗಿದ್ದು ಅದರ ಎರಡು ಬಾಹುಗಳ ಉದ್ದವು ಕ್ರಮವಾಗಿ ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ನೋಡ್ರಿ, ತ್ರಿಭುಜದ ಸುತ್ತಳತೆ ಐವತ್ತೈದು ಸೆಂಟಿಮೀಟರ್ ಅದ, ಎರಡು ಬಾಹುಗಳು ಇಪ್ಪತ್ತು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಅದಾವು. ಮೂರನೇ ಬಾಹುವನ್ನು ಕಂಡುಹಿಡಿಬೇಕು, ಎಕ್ಸ್ ಸೆಂಟಿಮೀಟರ್ ಕಂಡುಹಿಡಿಬೇಕು. ಆಗ ಸುತ್ತಳತೆ is equal to ಎಲ್ಲ ಬಾಹುಗಳ ಮೊತ್ತವಾಗಿರ್ತದ. ಆಗ ತ್ರಿಭುಜದ ಎಲ್ಲ ಬಾಹುವನ್ನು ಕೂಡ್ಸೋಣ. ಅವಾಗ ಇಪ್ಪತ್ತು ಪ್ಲಸ್ ಹದಿನಾಲ್ಕು plus X is equal to ಐವತ್ತೈದು ಕೊಟ್ಟಿದ್ದಾರೆ. ಇಪ್ಪತ್ತರಲ್ಲಿ ಹದಿನಾಲ್ಕನ್ನ ಕೂಡಿಸಿದಾಗ ಮೂವತ್ತ್ನಾಲ್ಕು plus X is equal to ಐವತ್ತೈದು ಆಗ್ತದೆ. ಮೂವತ್ತ್ನಾಲ್ಕು ಮತ್ತು ಎಕ್ಸ್ಗೆ ಸಂಬಂಧ ಸಂಕಲನ ಇರೋದ್ರಿಂದ ಮೂವತ್ತ್ನಾಲ್ಕನ್ನು ಬಲಭಾಗ ತಂದಾಗ ಮೈನಸ್ ಮೂವತ್ತ್ನಾಲ್ಕು ಆಗ್ತದೆ. ಆಗ ಐವತ್ತೈದರಲ್ಲಿ ಮೈನಸ್ ಮೂವತ್ತ್ನಾಲ್ಕನ್ನು ಕಳೆದಾಗ ಇಪ್ಪತ್ತೊಂದು ಸೆಂಟಿಮೀಟರ್ ಬರ್ತದೆ. ಆದ್ರಿಂದ ಎಕ್ಸ್ is equal to ಇಪ್ಪತ್ತೊಂದು ಸೆಂಟಿಮೀಟರ್.
ನೂರ ಐವತ್ತು ಮೀಟರ್ ಉದ್ದ ಮತ್ತು ನೂರ ಇಪ್ಪತ್ತು ಮೀಟರ್ ಅಗಲವಿರುವ ಒಂದು ಆಯತಾಕಾರದ ಪ್ರತಿ ಮೀಟರ್ಗೆ ನಲವತ್ತು ರೂಪಾಯಿಯಂತೆ ಉದ್ಯಾನವನಕ್ಕೆ ಬೇಲಿ ಹಾಕಲು ಎಷ್ಟು ವೆಚ್ಚವಾಗುತ್ತದೆ? ನೋಡಿ, ಉದ್ಯಾನವನ ಅಂದಾಗ ನಾವು ಬೇಲಿ ಹಾಕಬೇಕಾದ್ರೆ ಹಂಚಿಗೆ ಹಾಕ್ತೇವೆ. ಆದ್ದರಿಂದ ಇಲ್ಲಿ ಸುತ್ತಳತೆ ಕಂಡುಕೋಬೇಕು. ಆದ್ದರಿಂದ ಉದ್ದ ಕೊಟ್ಟಿದಾರು ನೂರೈವತ್ತು ಮೀಟರ್, ಅಗಲ ಕೊಟ್ಟಿದಾರು ನೂರ ಇಪ್ಪತ್ತು ಮೀಟರ್. ಸುತ್ತಳತೆಯನ್ನು ಕಂಡುಹಿಡಿಯಬೇಕು. ಆಯತ ಸುತ್ತ is equal to P is equal to ಎರಡು into bracket L plus B. ಆಗ ಪಿ is equal to ಎರಡು ಇಂಟು ಬ್ರಾಕೆಟ್ ಎಲ್ ಅಂದ್ರೆ ನೂರ ಐವತ್ತು ಪ್ಲಸ್ ನೂರ ಇಪ್ಪತ್ತು, ನೂರ ಐವತ್ತಲ್ಲಿ ನೂರ ಇಪ್ಪತ್ತನ್ನು ಕೂಡಿಸಿದಾಗ ಎರಡು ನೂರ ಎಪ್ಪತ್ತು, ಎರಡು ನೂರ ಎಪ್ಪತ್ತು ಇಂಟು ಎರಡು ಮಾಡಿದಾಗ ಐದುನೂರ ನಲವತ್ತು ಆಗ್ತದೆ. ಅಂದ್ರೆ ಉದ್ಯಾನವನದ ಸುತ್ತಳತೆ ಐದುನೂರ ನಲವತ್ತು ಮೀಟರ್ ಆಯ್ತು. ಬೇಲಿ ಹಾಕಲು ತಗೊಳ್ಳುವ ವೆಚ್ಚ ಅಂದಾಗ ಪ್ರತಿ ಮೀಟ್ರಿಗೆ ನಲವತ್ತು ರೂಪಾಯಿ ಅದ. ಅವಾಗ ಐದುನೂರ ನಲವತ್ತು ಮೀಟರ್ ಅಂದಾಗ ಐದುನೂರ ನಲವತ್ತು ಇಂಟು ನಲವತ್ತು ರೂಪಾಯಿ ಅಂದಾಗ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿ ಆಗ್ತದ. ಬೇಲಿ ಹಾಕಲು ತಗೊಳ್ತಕ್ಕಂಥ ವೆಚ್ಚ ಇಪ್ಪತ್ತೊಂದು ಸಾವಿರದ ಆರುನೂರು ರೂಪಾಯಿ ಆಗ್ತದ. ಒಂದು ದಾರದ ತುಂಡಿನ ಉದ್ದ ಮೂವತ್ತಾರು ಸೆಂಟಿಮೀಟರ್ದ. ಇದನ್ನ ಒಂದನೇ ಎ ಕ್ವಶನ್ ಒಂದು ಚೌಕ, ಬಿ ಕ್ವಶನ್ ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ತ್ರಿಭುಜ, ಸಿ ಪ್ರಶ್ನೆ ಎಲ್ಲ ಬಾಹುಗಳು ನಮ್ಮ ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ, ಅಂದ್ರೆ ಆರು ಬಾಹುಗಳಿಂದ ಆವೃತವಾದಂತಹ ಆಕೃತಿ ಅಂತ ಕರಿತೇವೆ. ಉಂಟು ಮಾಡಲು ಬಳಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟಿರ್ತದೆ? ಇಲ್ಲಿ ಐದನೇ ಪ್ರಶ್ನೆಯಲ್ಲಿ ಎ ಬಿ ಸಿ ಅಂತ ಮೂರು ಪ್ರಶ್ನೆಗಳಿದೆ. ಈಗ ಮೊದಲನೇ ಪ್ರಶ್ನೆಗೆ ಉತ್ತರ ಚೌಕ. ಚೌಕದ ಸುತ್ತಳತೆ is equal to ನಾಲ್ಕು ಇಂಟು ಎ. ಅವಾಗ ನಾಲ್ಕು ಎ is equal to ಮೂವತ್ತಾರು ಕೊಟ್ಟಿದ್ದಾರೆ. ಆಗ ಎ is equal to ಮೂವತ್ತಾರು ಡಿವೈಡ್ ಬೈ ನಾಲ್ಕು, ನಾಲ್ಕು ಒಂಬತ್ತಲೇ ಮೂವತ್ತಾರು ಆಗ್ತದೆ. ಅದರಿಂದ ಎ is equal to ಒಂಬತ್ತು ಸೆಂಟಿಮೀಟರ್ ಆಗ್ತದೆ. ಇನ್ನು ಸಮಬಾಹು ತ್ರಿಭುಜದ ಸುತ್ತಳತೆ ಕಂಡುಹಿಡಿಬೇಕು. ಆಗ ಸಮಬಾಹು ತ್ರಿಭುಜ ಸುತ್ತಳತೆ ಕಂಡು ಸೂತ್ರ ಎ is equal to ಮೂರು ಆಗ್ತದೆ. ಯಾಕಂದ್ರೆ ಬಾ ಸಮಬಾಹು ತ್ರಿಭುಜದಲ್ಲಿ ಎಲ್ಲಾ ಬಾಹುಗಳು ಸಮ ಇರೋದ್ರಿಂದ ಸುತ್ತಳತೆ ಮೂರು ಎ ಆಗ್ತದೆ. ಅವಾಗ ಮೂರು ಎ is equal to ಮೂವತ್ತಾರು, ಅವಾಗ ಎ is equal to ಮೂವತ್ತಾರು ಡಿವೈಡ್ ಬೈ ಮೂರು ಅಂದಾಗ ಮೂರು ಹನ್ನೆರಡಲೆ ಮೂವತ್ತಾರು, ಹನ್ನೆರಡು ಸೆಂಟಿಮೀಟರ್ ಬರ್ತದೆ. ಸಮ ಷಡ್ಭುಜಾಕೃತಿ ಅಂದ್ರೆ ಸಮ ಷಡ್ಭುಜಾಕೃತಿಯ ಸುತ್ತಳತೆ ಕಂಡು ಸೂತ್ರ ಆರು ಎ. ಅವಾಗ ಆರು ಎ is equal to ಮೂವತ್ತಾರು, ಅವಾಗ ಎ is equal to ಮೂವತ್ತಾರು ಡಿವೈಡ್ ಬೈ ಆರು ಅಂದ್ರೆ ಆರು ಆರ್ಲೆ ಮೂವತ್ತಾರು, ಎ is equal to ಆರು ಸೆಂಟಿಮೀಟರ್ ಬರ್ತದೆ.
ಒಬ್ಬ ರೈತನ ಬಳಿ ಎರಡ್ನೂರ ಮೂವತ್ತು ಮೀಟರ್ ಉದ್ದ ಮತ್ತು ನೂರ ಅರವತ್ತು ಮೀಟರ್ ಅಗಲವಿರುವ ಆಯತಾಕಾರದ ಜಮೀನದ. ಚಿತ್ರದಲ್ಲಿ ತೋರಿಸಿದಂತೆ ಜಮೀನಿಗೆ ಮೂರು ಸುತ್ತು ಬೇಲಿ ಹಾಕಲು ಅವನು ಬಯಸುತ್ತಾನೆ. ಅವಶ್ಯಕವಿರ್ತಕ್ಕಂಥ ಹಗ್ಗದ ಒಟ್ಟು ಉದ್ದ ಎಷ್ಟು ಅಂತ ಕೇಳಿದರು. ಈಗ ಉದ್ದ ಮತ್ತು ಅಗಲ ಕೊಟ್ಟಿದರು. ಉದ್ದ ಜಮೀನಿನ ಉದ್ದ ಎರಡ್ನೂರ ಮೂವತ್ತು ಮೀಟರ್ ಅದ, ಅಗಲ ಒಂದ್ನೂರ ಅರವತ್ತು ಮೀಟರ್ ಅದ. ಈಗ ಆಯತಾಕಾರದ ಜಮೀನಿನ ಪರಿಧಿಯನ್ನು ಕಂಡುಬೇಕಂದ್ರೆ ಸುತ್ತಳತೆ ಕಂಡುಹಿಡಿಬೇಕು. ಆಗ ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ. ಆಗ ಎರಡು ಇಂಟು ಬ್ರಾಕೆಟ್ ಉದ್ದ ಎರಡ್ನೂರ ಮೂವತ್ತು ಪ್ಲಸ್ ಅಗಲ ನೂರ ಅರವತ್ತು. ಎರಡ್ನೂರ ಮೂವತ್ತರಲ್ಲಿ ಒಂದ್ನೂರ ಅರವತ್ತನ್ನು ಕೂಡಿಸಿದಾಗ ಮುನ್ನೂರ ತೊಂಬತ್ತು. ಮುನ್ನೂರ ತೊಂಬತ್ತು ಇಂಟು ಎರಡು ಗುಣಾಕಾರ ಮಾಡಿದಾಗ ಏಳ್ನೂರ ಎಂಬತ್ತು ಮೀಟರ್ ಬರ್ತದೆ. ಒಂದು ಸುತ್ತು ಬೇಲಿ ಹಾಕಲು ಏಳ್ನೂರ ಎಂಬತ್ತು ಮೀಟರ್ ಹಗ್ಗ ಬೇಕು. ಮೂರು ಸುತ್ತು ಬೇಲಿ ಹಾಕಲು ಬೇಕಾಗಿರ್ತಕ್ಕಂಥದ್ದು ಮೂರು ಇಂಟು ಏಳ್ನೂರ ಎಂಬತ್ತು ಅಂದಾಗ ಎರಡು ಸಾವಿರದ ಮುನ್ನೂರ ನಲವತ್ತು ಮೀಟರ್ ಹಗ್ಗ ಬೇಕಾಗ್ತದೆ. ಇಲ್ಲಿ ಚಿತ್ರದಲ್ಲಿ ಸಾಮಾನ್ಯವಾಗಿ ಅಕ್ಷಿ ಆರಂಭಿಕ ಸ್ಥಾನದಿಂದ ಏನ್ ಮಾಡ್ತಾರೆ, ಸುತ್ತಾಕ್ತಾಳೆ. ಅದ ಚಿತ್ರ ತೋರಿಸುವಂತೆ ಅಕ್ಷಿ ಮತ್ತು ತೋಷಿ ಆಯತಾಕಾರದ ಟ್ರ್ಯಾಕ್ಗಳ ಉದ್ದಕ್ಕೂ ಓಡಲು ಪ್ರಾರಂಭ ಮಾಡ್ತಾರೆ. ಅಕ್ಷಿ ಹೊರ ಟ್ರ್ಯಾಕ್ನ ಉದ್ದಕ್ಕೂ ಓಡಿ ಐದು ಸುತ್ತುಗಳನ್ನು ಪೂರ್ಣಗೊಳಿಸ್ತಾಳು. ತೋಷಿ ಒಳ ಟ್ರ್ಯಾಕ್ನಲ್ಲಿ ಸುತ್ತಿ ಏಳು ಸುತ್ತುಗಳನ್ನು ಪೂರ್ಣಗೊಳಿಸ್ತಾಳು. ಈಗ ಯಾರು ಹೆಚ್ಚು ಓಡಿದರು ಎಂದು ಆಶ್ಚರ್ಯಪಡುತ್ತಾರೆ, ಯಾರು ಹೆಚ್ಚು ದೂರ ಓಡಿದರು ಎಂಬುದನ್ನು ನಾವು ಕಂಡುಹಿಡಿಬೇಕಾಗ್ತದೆ. ಈಗ ಅಕ್ಷಿ ಆರಂಭಿಕ ಸ್ಥಾನ ಕೊಟ್ಟಿದರು, ತೋಷಿ ಆರಂಭಿಕ ಸ್ಥಾನವನ್ನು ಕೊಟ್ಟಿದ್ದರು. ಆಮೇಲೆ ಅಕ್ಷಿ ಓಡ್ತಕ್ಕಂಥ ಆರಂಭಿಕ ಸ್ಥಾನದಿಂದ ಉದ್ದ ಎಷ್ಟದ, ಎಪ್ಪತ್ತು ಮೀಟರ್ ಅದ, ಅಗಲ ನಲವತ್ತು ಮೀಟರ್ ಅದ. ಅದ ಅಕ್ಷಿದಿದು. ಇನ್ನು ತೋಷಿದು ಉದ್ದ ಎಷ್ಟದ, ಅರವತ್ತು ಮೀಟರ್ ಅದ, ಅಗಲ ಮೂವತ್ತು ಮೀಟರ್ ಅದ. ಆ ಅನುಗುಣವಾಗಿ ಇಲ್ಲಿ ಪ್ರಶ್ನೆಗಳನ್ನ ಕೇಳಲಾಗಿದೆ. ಮೊದಲನೇ ಪ್ರಶ್ನೆ ಏನದ ನೋಡೋಣ. ಅಕ್ಷಿ ಐದು ಸುತ್ತುಗಳನ್ನ ಕ್ರಮಿಸಲು ಬೇಕಾಗಿರ್ತಕ್ಕಂಥ ಒಟ್ಟು ದೂರವನ್ನ ಕಂಡುಹಿಡಿಯಿರಿ. ಈಗ ಐದು ಸುತ್ತು ಅಂದಾಗ ಮೊದಲು ಒಂದು ಸುತ್ತು ಕಂಡುಹಿಡಬೇಕು ಅಂದಾಗ ಆಯತದ ಉದ್ದ ಇಂಟು ಅಗಲ ಮಾಡಬೇಕು. ಆಯತದ ಉದ್ದ ಕಂಡುಹಿಡಿಬೇಕು. ಆಗ ಅಕ್ಷಿಯ ಒಂದು ಸುತ್ತಿನ ದೂರ ಕಂಡುಹಿಡಿಬೇಕಾದ್ರೆ ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ಸೂತ್ರದ. ಆಗ ಎರಡು ಇಂಟು ಉದ್ದ ಎಪ್ಪತ್ತು ಪ್ಲಸ್ ನಲವತ್ತು ಆಗ್ತದೆ. ಎಪ್ಪತ್ತರಲ್ಲಿ ನಲವತ್ತನ್ನು ಕೂಡಿಸಿದಾಗ ಒಂದೂರ ಹತ್ತು, ಒಂದೂರ ಹತ್ತು ಗುಣಾಕಾರ ಎರಡು ಅಂದಾಗ ಎರಡ್ನೂರ ಇಪ್ಪತ್ತು ಮೀಟರ್ ಆಗ್ತದ.
ಇನ್ನು ಅಕ್ಷಿ ಐದು ಸುತ್ತಿನ ದೂರ ಕಂಡುಹಿಡಿಬೇಕಾದ್ರೆ ಐದು ಇಂಟು ಎರಡ್ನೂರ ಇಪ್ಪತ್ತು ಮಾಡಿದಾಗ ಹನ್ನೊಂದು ನೂರು ಮೀಟರ್ ಬರ್ತದ. ತೋಷಿ ಏಳು ಸುತ್ತುಗಳಲ್ಲಿ ಕ್ರಮಿಸಿದ ಒಟ್ಟು ದೂರವನ್ನ ಕಂಡುಹಿಡಿಯಿರಿ. ಯಾರು ಹೆಚ್ಚು ದೂರ ಓಡಿದರು ಅಂತ ಕೇಳಿದರು ನೋಡಿ. ತೋಷಿ ಒಂದು ಸುತ್ತಿನ ದೂರ is equal to ಎರಡು ಇಂಟು ಬ್ರಾಕೆಟ್ ಉದ್ದ ಪ್ಲಸ್ ಅಗಲ ಆಗ್ತದೆ. ಆಗ ಎರಡು ಇಂಟು ಬ್ರಾಕೆಟ್ ಅರವತ್ತು ಪ್ಲಸ್ ಮೂವತ್ತು, ಆಗ ಎರಡು ಇಂಟು ತೊಂಬತ್ತು ಅಂದಾಗ ಒಂದೂರ ಎಂಬತ್ತು ಮೀಟರ್ ಬರ್ತದ. ತೋಷಿ ಏಳು ಸುತ್ತಿನ ದೂರ is equal to ಏಳು ಇಂಟು ಒಂದೂರ ಎಂಬತ್ತು, ಆಗ ಒಂದು ಸಾವಿರದ ಎರಡುನೂರ ಅರವತ್ತು ಮೀಟರ್ ಆಗ್ತದ. ಪಕ್ಷಿ ಏಳು ಸುತ್ತಿನ ದೂರ is equal to ಏಳು ಇಂಟು ಎರಡುನೂರ ಇಪ್ಪತ್ತು ಅಂದಾಗ ಒಂದು ಸಾವಿರದ ಐದುನೂರ ನಲವತ್ತು ಮೀಟರ್ ಬರ್ತದ. ಪಕ್ಷಿ ಹೆಚ್ಚು ದೂರ ಓಡ್ತಾಳೆ. ಮೂರನೇ ಪ್ರಶ್ನೆ, ಯೋಚಿಸಿ ಮತ್ತು ನಿರ್ದೇಶಿಸಿದಂತೆ ಸ್ಥಾನಗಳನ್ನ ಗುರುತಿಸಿ. ಎರಡ್ನೂರ ಐವತ್ತು ಮೀಟರ್ ಓಡಿದ ನಂತರ ಅಕ್ಷಿ ಇರುವ ಸ್ಥಾನ ಎ ಅಂತ ಗುರುತಿಸಬೇಕು. ಅದ ಐದುನೂರು ಮೀಟರ್ ಓಡಿದ ನಂತರ ಅಕ್ಷಿ ಇರತಕ್ಕಂಥ ಸ್ಥಾನವನ್ನು ಬಿ ಅಂತ ಗುರುತಿಸಬೇಕಾಗ್ತದೆ. ಎಲ್ಲವನ್ನ ಗುರ್ತ ಮಾಡೋಣ. ಈಗ ಮೂರನೇದು, ಅಕ್ಷಿ ಸಾವಿರ ಮೀಟರ್ ಓಡಿದ್ದಾಳೆ, ಅವಳ ಟ್ರ್ಯಾಕ್ ಸುತ್ತಲೂ ಓಡಿ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸ್ತಾಳು, ಅವಳ ಸಿ ಸ್ಥಾನವನ್ನು ಸಿ ಎಂದು ಗುರುತಿಸಿ. ಆಕೆ ಒಟ್ಟಾರೆಯಾಗಿ ನಾಲ್ಕು ಪೂರ್ಣ ಸುತ್ತುಗಳನ್ನು ಮುಗಿಸ್ತಾಳು. ಇನ್ನು ಎರಡ್ನೂರ ಐವತ್ತು ಮೀಟರ್ ಓಡಿದ ನಂತರ ತೋಷಿ ಇರ್ತಕ್ಕಂಥ ಸ್ಥಾನ ಎಕ್ಸ್ ಎಂದು ಗುರುತಿಸಬೇಕು. ಇನ್ನು ಐದುನೂರು ಮೀಟರ್ ಓಡಿದ ನಂತರ ತೋಷಿ ಇರುವ ಸ್ಥಾನವನ್ನು ವಾಯ್ ಎಂದು ಗುರುತಿಸಬೇಕು. ಈಗ ತೋಷಿ ಒಂದು ಸಾವಿರ ಮೀಟರ್ ಓಡ್ತಾಳು, ಅವಳು ಟ್ರ್ಯಾಕ್ ಸುತ್ತ ಓಡಿದ ಎಷ್ಟು ಪೂರ್ಣ ಸುತ್ತುಗಳನ್ನು ಮುಗಿಸ್ತಾಳು, ಅವಳ ಸ್ಥಾನ ಜೆಡ್ ಎಂದು ಗುರುತಿಸಿ. ಆಕೆ ಐದು ಪೂರ್ಣ ಸುತ್ತುಗಳನ್ನು ಮುಗಿಸ್ತಾಳು. ಈಗ ಎ ಬಿ ಸಿ ಸ್ಥಾನಗಳನ್ನ ಮತ್ತು ಎಕ್ಸ್ ವೈ ಜೆಡ್ ಸ್ಥಾನಗಳನ್ನ ನಾವು ಚಿತ್ರದಲ್ಲಿ ಗುರುತಿಸೋಣ. ಇಲ್ಲಿ ಗುರುತಿಸಲಾಗಿದೆ A B C X Y Z ಸ್ಥಾನಗಳನ್ನ ಅಲ್ಲಿ ನಿರ್ದೇಶನದಂತೆ ಗುರುತಿಸಲಾಗಿದೆ. ಅಲ್ಲಿ ಎಷ್ಟು ಮೀಟರ್ ಮೀಟರ್ ಹೇಳಿದಾರೋ ಅಷ್ಟು ಮೀಟರ್ ಹಂತಗಳಲ್ಲಿ ಚಿತ್ರದಲ್ಲಿ ಅವುಗಳನ್ನ ಗುರುತಿಸಲಾಗಿದೆ. ಇಪ್ಪತ್ತೈದು ಮೀಟರ್ ಉದ್ದದ ಆಯತಾಕಾರದ ಉದ್ಯಾನವನದ ವಿಸ್ತೀರ್ಣ ಮುನ್ನೂರು ಚದರ ಮೀಟರ್ ಆಗಿದೆ. ಉದ್ಯಾನವನದ ಅಗಲ ಎಷ್ಟು? ಉದ್ದ ಇಪ್ಪತ್ತೈದು ಮೀಟರ್ ಕೊಟ್ಟಿದ್ದಾರೆ. ಉದ್ಯಾನವನದ ಉದ್ದ ಇಪ್ಪತ್ತೈದು ಮೀಟರ್, ವಿಸ್ತೀರ್ಣ ಮುನ್ನೂರು ಚದರ ಮೀಟರ್ ಕೊಟ್ಟಿದ್ದಾರೆ.
ಈಗ ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಮಾಡಬೇಕು. ಆಗ ಆಯತ ವಿಸ್ತೀರ್ಣ ಮುನ್ನೂರು is equal to ಇಪ್ಪತ್ತೈದು ಇಂಟು ಅಗಲ ಆಗ್ತದೆ. ಅವಾಗ ಅಗಲ is equal to ಮುನ್ನೂರು ಡಿವೈಡ್ ಬೈ ಇಪ್ಪತ್ತೈದು ಕಡ್ತ ಹೊಡೆದಾಗ ಇಪ್ಪತ್ತೈದು ಮತ್ತು ಮುನ್ನೂರಕ್ಕೆ ಐದು ಇಲ್ಲಿ ಇಪ್ಪತ್ತೈದು, ಐದು ಆರ್ಲೆ ಮೂವತ್ತು ಅಂದ್ರೆ ಅರವತ್ತು. ನಂತರ ಐದು ಒಂದ್ಲೆ ಐದು ಹನ್ನೆರಡಲೆ ಅರವತ್ತು, ಅವಾಗ ಹನ್ನೆರಡು ಬರ್ತದೆ, ಹನ್ನೆರಡು ಮೀಟರ್ ಬರ್ತದೆ. ಆದ್ದರಿಂದ ಉದ್ಯಾನವನದ ಅಗಲ ಹನ್ನೆರಡು ಮೀಟರ್. ಎರಡನೇ ಪ್ರಶ್ನೆ, ಒಂದು ಆಯತಾಕಾರದ ಜಮೀನಿನ ಉದ್ದ ಐದುನೂರು ಮೀಟರ್ ಮತ್ತು ಅಗಲ ಎರಡ್ನೂರು ಮೀಟರ್ ಇದೆ. ನೂರು ಚದರ ಮೀಟರ್ಗೆ ರೂಪಾಯಿ ಎಂಟರಂತೆ ದರದಲ್ಲಿ ನೆಲ ಹಾಕಲು ನೆಲಹಾಸು ಹಾಕಲು ಎಷ್ಟು ವೆಚ್ಚವಾಗ್ತದೆ? ಜಮೀನಿನ ಉದ್ದ ಐದುನೂರು ಮೀಟರ್ದ, ಅಗಲ ಎರಡ್ನೂರು ಮೀಟರ್ದ, ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ವಿಸ್ತೀರ್ಣ ಕಂಡು ಸೂತ್ರ ಉದ್ದ ಇಂಟು ಅಗಲ ಆಗ್ತದೆ. ಆಗ ಐದುನೂರು ಇಂಟು ಎರಡ್ನೂರು ಮಾಡಿದಾಗ ಒಂದು ಲಕ್ಷ ಆಗ್ತದ, ಒಂದು ಲಕ್ಷ ಚದರ ಮೀಟರ್ ಆಗ್ತದ. ಇನ್ನು ನೂರು ಚದರ ಮೀಟರ್ಗೆ ವೆಚ್ಚ ಎಂಟು ರೂಪಾಯಿ ಅದ. ಆಗ ಒಂದು ಚದರ ಮೀಟರ್ಗೆ ವೆಚ್ಚ ಎಂಟು ಡಿವೈಡ್ ಬೈ ನೂರು ಅಂದಾಗ ಜೀರೋ ಪಾಯಿಂಟ್ ಜೀರೋ ಎಂಟು ರೂಪಾಯಿ ಆಗ್ತದ. ಹಾಗಾದ್ರೆ ಒಟ್ಟು ವೆಚ್ಚ ವಿಸ್ತೀರ್ಣ ಇಂಟು ಒಂದು ಚದರ ಮೀಟರ್ಗೆ ಆಗ್ತಕ್ಕಂಥ ವೆಚ್ಚ ಮಾಡಬೇಕು. ಆಗ ಒಂದು ಲಕ್ಷ ಇಂಟು ಜೀರೋ ಬಿಂದು ಜೀರೋ ಎಂಟು. ಆಗ ಜೀರೋ ಬಿಂದು ಜೀರೋ ಎಂಟು ಅಂದಾಗ ಎಂಟು ಡಿವೈಡ್ ಬೈ ನೂರು ಅಂದಾಗ ನೂರು ನೂರು ಅಂದ್ರೆ ಎರಡು ಜೀರೋ ಕ್ಯಾನ್ಸಲ್ ಆಗ್ತಾವ. ಆಗ ಎಂಟು ಇಂಟು ಸಾವಿರ ಎಂಟು ಸಾವಿರ ರೂಪಾಯಿ ಆಗ್ತದೆ, ಎಂಟು ಸಾವಿರ ರೂಪಾಯಿ ಆಗ್ತದೆ. ಒಂದು ಆಯತಾಕಾರದ ತೆಂಗಿನ ತೋಪಿಯ ಉದ್ದ ನೂರು ಮೀಟರ್ ಮತ್ತು ಅಗಲ ಐವತ್ತು ಮೀಟರ್ ಇದೆ. ಪ್ರತಿ ತೆಂಗಿನ ಮರಕ್ಕೆ ಇಪ್ಪತ್ತ ಐದು ಚದರ ಮೀಟರ್ ಅಗತ್ಯವಿದ್ದರೆ ಈ ತೋಪಿನ ನೆಡಬಹುದಾದ ಗರಿಷ್ಠ ಸಂಖ್ಯೆಯ ಮರಗಳು ಎಷ್ಟು? ಈಗ ತೋಪಿಯ ಉದ್ದ ನೂರು ಮೀಟರ್, ಅಗಲ ಐವತ್ತು ಮೀಟರ್, ತೋಪಿಯ ವಿಸ್ತೀರ್ಣವನ್ನು ಕಂಡುಬೇಕು. ಆಗ ಉದ್ದ ಇಂಟು ಅಗಲ ಆಗ್ತದ. ಆಗ ನೂರು ಇಂಟು ಐವತ್ತು, ಆಗ ನೂರೈವತ್ತಲೇ ಐದು ಸಾವಿರ ಚದರ ಮೀಟರ್ ಆಗ್ತದೆ. ಪ್ರತಿ ಮರಕ್ಕೆ ಅಗತ್ಯವಾಗಿರ್ತಕ್ಕಂಥ ಪ್ರದೇಶ ಇಪ್ಪತ್ತೈದು ಚದರ ಮೀಟರ್. ಈಗ ಗರಿಷ್ಠ ಮರಗಳ ಸಂಖ್ಯೆ ಕಂಡುಹಿಡಿಬೇಕು. ಆಗ ತೋಪಿಯ ವಿಸ್ತೀರ್ಣ ಡಿವೈಡ್ ಬೈ ಮರಕ್ಕೆ ಅಗತ್ಯವಿರ್ತಕ್ಕಂಥ ಪ್ರದೇಶ ಆಗ್ತದೆ. ಆಗ ಐದು ಸಾವಿರ ಡಿವೈಡ್ ಬೈ ಇಪ್ಪತ್ತೈದು ಕಡ್ತ ಹೊಡೆದಾಗ, ಇಂಪ್ಲಿಕೇಶನ್ ಮಾಡಿದಾಗ ಎರಡ್ನೂರು ಮರಗಳು ಇರ್ತಾವು. ಗರಿಷ್ಠ ಮರಗಳ ಸಂಖ್ಯೆ ಎರಡ್ನೂರು ಆಗ್ತದ.
ಮುಂದಿನ ಚಿತ್ರಗಳನ್ನ ಆಯತಗಳಾಗಿ ವಿಭಜಿಸುವ ಮೂಲಕ ಅವುಗಳ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಅದು ಮೀಟರ್ಗಳಲ್ಲಿ ನೀಡಲಾಗಿದೆ. ಈಗ ಒಂದನೇ ಚಿತ್ರ ಎರಡನೇ ಚಿತ್ರವನ್ನು ಗಮನಿಸಿದಾಗ ಒಂದನೇ ಚಿತ್ರದ ವಿಸ್ತೀರ್ಣ ಕಂಡುಹಿಡಿಬೇಕು. ಇವಾಗ ಒಂದನೇ ಚಿತ್ರದ ಒಟ್ಟು ವಿಸ್ತೀ ಆಯತಗಳನ್ನು ಮಾಡಿಕೊಂಡಾಗ ನಾಲ್ಕು ಆಯತಗಳಾಗ್ತಾವು. ಆಗ ಒಂದನೇ ಆಯತ ನಾಲ್ಕು ಇಂಟು ಗುಂಡ್ಲೆ ಮೂರು ಆಗ್ತದೆ. ಆಗ ಒಂದನೇ ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಉದ್ದ ಇಂಟು ಅಗಲ, ಎರಡನೇ ಆಯತದ ಉದ್ದ ಅಗಲ, ಮೂರನೇ ಆಯತ, ನಾಲ್ಕನೇ ಆಯತ ಎಲ್ಲ ಆಯತ ಉದ್ದ ಅಗಲಗಳನ್ನ ಗುಣಿಸೋಣ. ಅವಾಗ ಒಂದನೇ ಆಯತದ ಉದ್ದ ಮತ್ತು ಗುಂಡ್ಲೆ ಅಗಲ ಮಾಡಿದಾಗ ನಾಲ್ಕು ಗುಂಡ್ಲೆ ಮೂರು, ಎರಡನೇ ಆಯತದ್ದು ಎರಡು ಗುಂಡ್ಲೆ ಒಂದು, ಮೂರನೇ ಆಯತದ ನಾಲ್ಕು ಗುಂಡ್ಲೆ ಮೂರು, ಆಮೇಲೆ ನಾಲ್ಕನೇ ಆಯತ ಒಂದು ಗುಂಡ್ಲೆ ಎರಡು. ಅವಾಗ ನಾಲ್ಕು ಮೂರ್ಲೆ ಹನ್ನೆರಡು, ಎರಡು ಒಂದ್ಲೆ ಎರಡು, ನಾಲ್ಕು ಮೂರ್ಲೆ ಹನ್ನೆರಡು, ಒಂದು ಎರಡ್ಲೆ ಎರಡು. ಅವಾಗ ಹನ್ನೆರಡು ಪ್ಲಸ್ ಎರಡು ಪ್ಲಸ್ ಹನ್ನೆರಡು ಪ್ಲಸ್ ಎರಡು ಕೂಡಿಸಿದಾಗ ಇಪ್ಪತ್ತೈದು ಮೀಟರ್ ಆಗ್ತದೆ. ಇಪ್ಪತ್ತೈದಲ್ಲ, ಇದು ರಾಂಗ್ ಆಗ್ಯದ. ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತೆಂಟು ಆಗ್ತದೆ. ಎಷ್ಟಾಗ್ತದೆ? ಇಪ್ಪತ್ತೆಂಟು ಮೀಟರ್ ಆಗ್ತದೆ. ಇಪ್ಪತ್ತೆಂಟು ಮೀಟರ್. ಇನ್ನು ಎರಡನೇ ಚಿತ್ರದ್ದು ಇಲ್ಲಿ ಮೂರು ಆಯತಗಳಾಗಿ ವಿಭಜನೆ ಆಗ್ತದೆ. ಈ ರೀತಿ ಮೂರು ಆಯತಗಳಾಗ್ತದೆ. ಒಂದನೇ ಆಯತದ್ದು ಒಂದು ಗುಂಡ್ಲೆ ಮೂರು, ಎರಡನೇ ಆಯತದ್ದು ಇಲ್ಲೂ ಸಹ ಒಂದು ಸೆಂಟಿಮೀಟರ್ ಇರ್ತದೆ. ಅವಾಗ ಒಂದು ಇಂಟು ಎರಡು, ಈಗ ಇದು ಮೂರು ಮೀಟ್ರ್ ಅಂದರೆ ಇದು ಮೂರು ಮೀಟ್ರು, ಅವಾಗ ಒಂದು ಇಂಟು ಮೂರು, ನಂತರ ಇದು ಒಂದು ಇರ್ತದೆ, ಅವಾಗ ಮೂರು ಇಂಟು ಒಂದು ಆಗಬೇಕು. ಇದು ಎರಡು ಮೂರು ಇಂಟು ಒಂದು, ಇದು ತಪ್ಪದ, ಮೂರು ಇಂಟು ಒಂದು, ಅವಾಗ ಮೂರು ಒಂದಲೇ ಮೂರು, ಇದು ಟೋಟಲ್ ಆಗಿ ಒಂಬತ್ತು ಮೀಟ್ರ್ ಬರ್ತದೆ. ಅಂದರೆ ಒಂಬತ್ತು ಮೀಟರ್ ಆಗ್ತದೆ. ಇದು ರಾಂಗ್ ಆಗಿದೆ, ಆಯಿತು, ಇದು ರಾಂಗ್ ಆಗಿದೆ. ಅವಾಗ ಒಂದು ಗುಂಡ್ಲೆ ಮೂರು, ಮೂರು ಗುಂಡ್ಲೆ ಒಂದು, ಎರಡು ಗುಂಡ್ಲೆ ಒಂದು. ಅಂದ್ರೆ ಮತ್ತೊಮ್ಮೆ ಮಾಡೋಣ ನೋಡಿ. ಒಂದು ಎರಡು ಮೂರು ಅಂದಾಗ ಈಗ ಮೂರು ಗುಂಡ್ಲೆ ಒಂದು ಕರೆಕ್ಟ್ ಐತೆ, ಒಂದು ಗುಂಡ್ಲೆ ಮೂರು. ಆಮೇಲೆ ಎರಡನೇದು ಒಂದು ಗುಂಡ್ಲೆ ಮೂರು, ಇದು ಕರೆಕ್ಟ್ ಅದ. ಆದ್ರೆ ಇದು ಒಂದು ಗುಂಡ್ಲೆ ಎರಡು ಆಗ್ತದೆ, ಒಂದು ಗುಂಡ್ಲೆ ಎರಡು. ಇದು ತ್ರಿಭುಜದು ಚೌಕದು.
ಒಂದು ಗುಂಡ್ಲೆ ಮೂರು ಎರಡು ಗುಣಾಕಾರ ಮಾಡಬೇಕು. ಆಮೇಲೆ ಇದು ನೆಕ್ಸ್ಟು ಒಂದು ಗುಂಡ್ಲೆ ಮೂರು, ಇದು ಒಂದು ಇರ್ತದೆ, ಒಂದು ಗುಂಡ್ಲೆ ಮೂರು ಆಗ್ತದೆ, ಇದು ಒಂದು ಗುಂಡ್ಲೆ ಮೂರು ಆಗ್ತದೆ, ಇದು ಒಂದು ಗುಂಡ್ಲೆ ಮೂರು, ಎಸ್ ಒಂದು ಗುಂಡ್ಲೆ ಮೂರು ಆಗ್ತದೆ. ಅವಾಗ ಒಂದು ಮೂರಲೆ ಮೂರು, ಒಂದು ಮೂರಲೆ ಮೂರು, ಒಂದು ಮೂರಲೆ ಮೂರು, ಮೂರು ಮೂರು ಆಗ್ತದೆ, ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೀಟರ್ ಆಗ್ತದೆ. ಟೋಟಲ್ ಆಗಿ ಬರ್ತಕ್ಕಂಥದ್ದು ಒಂಬತ್ತು ಮೀಟರ್ ಆಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.